ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ಟು ಗಲಾಟೆಲ್ಲ ಸಮಾಜಕ್ಕೆ ಒಂದು ಗಾತಕ ಆಗ್ಬಾರ್ದಲ್ವಾ ಪ್ರಥಮ್ ನಿನ್ನ ಸ್ವಾರ್ಥ ಬಿಟ್ಟು ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ರು ಹೇಳಿ ಹಲೋ ಹೇಳಿ ಸರ್ ಪ್ರಥಮ್ ಅವರ ಖಂಡಿತ ನಾನೇ ಹೇಳಿ ಮನೆ ಏನು ಇದು ದೇವಸ್ಥಾನದ ದೇವಸ್ಥಾನ ಗಲಾಟೆ ಏನಾಯ್ತಾ ಇನ್ಸ್ಪೆಕ್ಟರ್ ಯಾವ್ದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡಕಾಗಿಲ್ವಾ

ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ ಮಾತ್ರ ದುಡ್ಡು ಆಗಲ್ಲದಕ್ಕೂ ನಾನು ಡಿಸ್ಕೌಂಟ್ ಹೋಗ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕ ಹಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಇಲ್ಲಿ ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಯಾವ ಮುಚ್ಚು ಮಾಡಿ ಬಟ್ ಎಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸಾಯ್ಸ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ಬರು ಹೊಡೆದಾಕ್ತಾರ ಅವ್ರು ನಿನ್ನ ಹೊಡೆದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಏನ್ ಬಿಡ್ತಾರ ಅವರು ನಲವತ್ ಸೆಕೆಂಡ್ ಮಾತಾಡಕ್ ಬಿಡ್ತೀರ ಎಲ್ಲಾನು ಹೇಳಿ ಏನ್ ಹೇಳಿ ಇನ್ನು ನಡೆದಿದ್ದು ಇನ್ನು ನಡೆದು ಇನ್ನು ನಲವತ್ತೆಂಟು ಗಂಟೆನೂ ಆಗಿಲ್ಲ ಎಲ್ಲ ಕರೆಕ್ಟ್ ಎಲ್ಲಿ ಎಲ್ಲ ಆಗಿದ್ದು ದೇವಸ್ಥಾನ ಒಂದು ಕಾಡಲ್ಲಿರೋ ದೇವಸ್ಥಾನ ಇಲ್ಲಿ ಕಾಡ ಕಿಲೋಮೀಟರ್ ದೂರ ಇಲ್ಲಿ ದೊಡ್ಡಾಪುರ ದೊಡ್ಡಾಪುರ ಹೌದು ದೇವಸ್ಥಾನ ಹೆಸರು ಏನಿದು ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ನೇರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಬಾ ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಇಲ್ದೇ ಒಂದ್ ಸತ್ಯ ಹೇಳ್ತೀನಿ ಈಗ ನಾವನ್ನ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತ ಬದುಕ್ತವ್ರ ಇಲ್ಲ ಬರೀ ಐವತ್ತು ನೂರು ಕೋಟಿ ಹಾಕೋದು ಬದುಕ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋದು ಬೀದಿ ಬಂದ್ಬಿಡ್ತಾವ್ರಿ ಅಂದ್ರೆ ಇದು ಪ್ರಮೋಷನ್ಸ್ ದುಡ್ಡು ಇಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ರು ಯಾರು ವಿಶ್ವಾಸಕ್ಕೆ ಇಚ್ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿದ್ದೀನ ಅಷ್ಟೇ ಇದ್ರಲ್ಲಿ ಬೇರೆ ಇಲ್ಲ ಆ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕಲ್ಸ ಅಲ್ವಾ ಬರ್ತೀನಿ ಅಲ್ಲಿ ಏನಾಯ್ತು ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ಏನಂದೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೊಡ್ಡವ್ರ ಟ್ರಂಪ್ ದೊಡ್ಡವ್ರಂದೆ ಅಲ್ಲಿ ಹೆಂಗಲ್ಲ ಜೋರಾಗಿ ನೆಗಕ್ ಶುರು ಮಾಡೋರು ಟ್ರಂಪ್ ದೊಡ್ಡವರು ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರ ಹೋಗ್ಲಾ ಎಲ್ಗ್ ಹೋಗ್ಲಿ ಅಂದ್ರೆ ಆ ನಿನ್ ಮಾತ್ ಕೊಡಕ್ ಆಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾರು ಅಡ್ಡಾಕ ನಿಮ್ಮನ್ನ ಹಲೋ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ದೇವ್ರೆ இது சத்தியா பூஜை மாத்திரி

ಎಲ್ತಲ್ವಾ ಬರಕಾಗಲೋ ಹ ಹ ಅದರ ಯಾರು ಅಂತಲೇ ಗೊತ್ತಿಲ್ಲ ಯಾರಿ ಹ ಅಲ್ಲಿ ಹಿಂದಗಡೆ ಕೂತವನ ಒಬ್ಬ ನಾನು ಕಿವಿಲಿ ಸರ್ ಅವರು ದೊಡ್ಡ ಹೆಂಡಿ ಹೌದಾ ದೊಡ್ಡ ಹೆಂಡಿನ ನಿಮ ಕೈ 15 ಅಡಿ ಐತಾ ಅಂದೆ ನಾನು ತಮಾಷೆಗೆ ಹ ಸರ್ ಸುಮ್ಮನೆ ಸಿನಿಮಾ ಗೆಳ್ತಿದ್ದೆ ಹ ಯಾವ ತರ ಸರ್ ನಿಂತೆ ಸರ್ ನಿಮ್ಮ ಸಿನಿಮಾ ಗೆಲ್ಲಬೇಕಾ ಇತ್ತರೆ ಕ್ರೀಮ್ ವಿಚಿಂಗ್ ಬನ್ನಿ ಸರ್ please ಸರ್ ಯೂನಿ ಯೂನಿ ಇರ್ಲಿಲ್ಲ ನಿಮ್ಮತ್ರ ಜೊತೆನೆ ಬುಲೆಟ್ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಆಫ್ ಅವರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ ಜೊತೆಲ್ಲಾ ರೌಡಿ ಸೊ ರೌಡಿಗಳ ಯಾರು ಹೇಳ್ತೀನಿ ರೀ ಅಲ್ಲ ಹೋದೆ ಆಯ್ತು ಸ್ವಲ್ಪ ಬರ್ಲೇಬೇಕು ಸರ್ ಬರ್ಲೇಬೇಕು ಏ ಇಲ್ಲದ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನಿ ಬೇಡ ನನಗೂ ಅವರ್ಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಗೈ ಈ ಗಲಾಟೆಗಳಿಂದ ದೂರ ನಾನ್ ಯಾಕರ ಇಡಿದ್ರೆ ಅಲ್ಲಾಡಿಸ್ತೀರಾ ವಿಶ್ ಮಾಡಿ ಹೊರಟೋಗ್ಬಿಡಿ ಯಾವಾಗಾರು ನನ್ನ ಲೈಫ್ ಅಲ್ಲಿ ಅವಕಾಶವೇ ಇಲ್ವಲ್ಲಪ್ಪ ನನ್ ಲೈಫ್ ಅಲ್ಲಿ ಅವ್ರಗ್ ಅಗತ್ಯವೇ ಇಲ್ವಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬದ್ಲ ಬುಲೆಟ್ ಬುಲೆಟ್ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಅಡಿ ದೂರದಲ್ಲಿ ರೌಡಿಗಳ ಜೊತೆಗೆ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ ಅವನೇನ್ ಬಿಡ್ಸಕ್ ಅವನೇನ್ ಇದನ್ನೆಲ್ಲ ಸ್ಟಾಪ್ ಮಾಡುದು ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ವೆಪನ್ ಹೇಳ್ತೀನಿ ಇಡಿ ಹೋದೆ ಕೂತ್ಕೊಂಡೆ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ ಏನ್ ತಪ್ಪು ಮಾಡ್ತಾ ಇದ್ದಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೊಂದ್ ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ ತಪ್ಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗಿದು ಅಲ್ಲೋದ್ರು ಎಲ್ಲ ಬರಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ಈ ವಿಷಯ ಹೊರಗಡೆ ಆಗಬೇಡಿ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ ಅದು ದೇವಸ್ಥಾನದಿಂದ ಐವತ್ತು ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ಕುತ್ಕೊಂಡ್ಬಿಟ್ಟವ್ರೆ ಅವ್ರ ದೇವಸ್ಥಾನಕ್ಕೆ ಬಂದಿರೋದ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಕರೆಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇಷ್ಟಲ್ಲ ಅಂತ ಕರ್ಸಿದ್ರು ಊರ್ ಮಧ್ಯೆ ಕಾಡೋಣ ಅದು ನಾನು ಡ್ರೈವರ್ ಇಬ್ರೆ ಹೋಗಿದ್ದು ಹಾ ಓದ್ಕೋ ಹಾ ನನಗೆ ಯಾಕೆ ಹಿಂಗ್ ಮಾತಾಡ್ತ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೆ ಐ ಪ್ರಥಮ ಕೇಳಮ್ಮ ಅಂತ ನೀವ್ ಹೇಳಿದ್ರೆ ಕೇಳ್ಸ್ಕೊತೀನಿ ಹಾ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗ್ಳು ಆಗಿತ್ತಾ ಹೇಳಿ ನಾನು ನೀವು ಮಾತಾಡ್ ಹೌದು ಹೌದು

ಹಲೋ ಅಜಂತೆ ಬಾಸ್ ಬಗ್ಗೆ ಹಾ ಏನ ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಬಾಸ್ ಹಾ ಬಗ್ಗೆ ಹೇಳಿ ಹಾ ಗೊತ್ತಿಲ್ವಾ ಹೋದ ವರ್ಷ ಏನೋ ಮಾತಾಡಿದೆ ನೀನು ಬಾಸ್ ಬಗ್ಗೆ ಹಾ ಅದೇ ನಂಗೆ ಲಾಟಿ ಕೊಡಿ ಅಂತ ಹೇಳಿದ್ನಲ್ಲ ಹಾ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ಳದೆ ಮಾತಾಡ್ಬಿಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಹದಿನೈದು

ರೆಪ್ಪನೆಲ್ಲ ತೆಗೆದ್ರ ಚಾಕ ಯಾವುದು ಗೊತ್ತಾ ಅಣ್ಣ ಚಾಕದು ಹಾ ಮಾಮೂಲಿ ಚಾಕ ನೀವು ದರ್ಬಾರ್ ಸಿನಿಮಾ ನೋಡಿದಿರಾ ಡ್ರಾ ಡಾ ಡ್ರ್ಯಾಗರ್ ಅಂತಾರೆ ಹ್ಮ್ ಡ್ರ್ಯಾಗರ್ ಹಾ ಹಾ ರಜನಿಕಾಂತ್ನದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಹು ಹು ಅದು ಒಂದಸಲ ಒತ್ತೆ ಚೂರು ಹೊರಗಡೆ bande ಬಿಡುತ್ತೆ ಅಂತ ಲೈಫ್ ಫುಲ್ ಇದ್ದೇಳಲ್ಲ ನೀನು ಹ್ಮ್ ಸರ್ ನೀವು ನೀ ಕತ್ತಪ್ಪಾಗಿ ಮಾತಾಡ್ತಾ ಇದ್ದೀರಾ ಎಲ್ಲ ಮಾಡ್ಕೊಂಡಿಲ್ಲ ನಾನು

ಏನು ಮಾತಾಡ್ಲಾ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ ವಿಷಯ ಹೇಳಿ ಮಾತಾಡ್ಬೇಡೇ ನಾನ್ ಹೇಳಲ್ಲಪ್ಪ ಎಸ್ ಪಿ ಫೋನ್ ಮಾಡಿದ್ರು ಅವ್ರು ಕೊಡ್ತೀನಿ ನಾನು ನಾನಿಲ್ಲ ಅನ್ನೋ ಸಿಡಿ ಆರ್ ತಗಸ್ತಾರೆ ಗೊತ್ತಾಗುತ್ತೇನ್ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನು ಮಾತಾಡ್ತ ನಾನು ಹುಷಾರ್ ತಪ್ಪುಟ್ಟೆ ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗ್ದಲ್ಲಿ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರ್ ಗೊತ್ತಾರ್ಟರು ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕತ್ರಿ ಎಲ್ಲಾ ಪೊಲೀಸ್ ಕೆಟ್ಟವರು ಅಂತ ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದ್ ಮೆಸೇಜ್ ಕಳ್ಸರು ಐ ಮೀನ್ ಇನ್ಸ್ಪೆಕ್ಟರ್ ಸಿಪಿಐ ಏನೋ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನು ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲಾ ಹೇಳಿದೆ ನಿಜಾನ ಪ್ರಥಮ್ ನಮ್ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರ ಮಾಹಿತಿ ಕೊಟ್ಟಿದ್ದಾರೆ ನನ್ ಸತ್ಯ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ್ ಅದು ಅದಾದ್ಮೇಲೆ ನಾನ್ ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನ ಅದೇ ಎಸ್ ಎಸ್ಪಿದ್ ಎರಡು ಮಿಸ್ ಕಾಲ್ ಇತ್ತು ನಮ್ಮ ಎಸ್ ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ ಸು ಆಲ್ರೆಡಿ ಕಮಿಷನರ್ ತನಕ ಅಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೇ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ದ ಬಿಡಿ ಇವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕಲ್ಲ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಯ್ಟಿ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಭಾಷಾ ಅವ್ರು ಮೆಸೇಜ್ ಕಳ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳದ್ರ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ಅಂದ್ರೆ ಸಂತೋಷಿ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಇರ್ತದೆ ಹೇಳೋದು ಇಂಥವ್ರು ಇರ್ತಾರಲ್ಲಣ್ಣ ನಾನು ಏನ್ ಸರ್ ಐ ಕಾಲ್ ಬ್ಯಾಕ್ ದಯಮಾಡಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದ್ದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒಂದ್ ಸೈಮ್ ಫ್ರೀ ದಯಮಾಡಿ ನಾನೇ ಮಾತಾಡ್ತೀನಿ ನನ್ಗೆ ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಹಮ್ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೀನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರಿ ಇವೆಲ್ಲ ಭಯ ನಮ್ಗೆ ನೋಡಿ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದು ಹೋಯ್ತೀನಿ ಅಂತ ಹೇಳ್ರೆ ಮಿಸ್ಕ ಕುಡದ್ಗೇಂದಲ್ಲ ಉತ್ತಳ್ಗಿಳ್ಬಿಟಾ ಅಥವಾ ಚುಚುಚ್ಬಿಟ್ರೇ ಏನೋ ಮಾಡ್ತಾರ ಅವರು ಅವ್ರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವರಿಗೆ ಏನ್ ಗೊತ್ತಾ ಹಾ ಹಲೋ ಈ ತರ ರೂಪಕ ಎಲ್ಲ ಆಗಿತ್ತು ಹಮ್ ನೀವು ಎಲ್ಲರೂ ನೋಡಿದೀರ ಪ್ರಥಮ ಗಲಾಟಿ ಮಾಡ್ಕೊಂಡೋ ಅಂತ ಎಲ್ಲಾರು ನೋಡಿದೀರ ಅಲ್ಲ ನಿನಗೆ ಸೆಕ್ಯೂರಿಟಿ ಕೊಡ್ಬೇಕಿರೋ ಒಬ್ಬ ಸೆಲೆಬ್ರಿಟಿಗೆ ಆದ್ರೆ ನಿನ್ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಿಲ್ಲ ಬೀಳ್ ದಯವಿಟ್ಟು ಎಲ್ಲೋ ಹೇಳ್ಬೇಡಿ ಹಾ ನೋಡಪ್ಪ ನಾನ್ ಬಿಡೋದ ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ದೆ ಅಲ್ಲ ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಕ ಅಲ್ಲಿ ಪ್ರತ್ಯಕ್ಷ ದರ್ಶಕ ನೋಡಿರೋಡ್ಬೌಟ್ ಹದಿನೈದು ಜನ ಇದಾರೆ ಕೇಳಿಸ್ ಅದೆಲ್ಲ ಅಲ್ಲ ಜೊತೆಗೆ ಏನಂದ್ರೆ ಸಿಡಿ ಆರ್ ತೆಗೆಟ್ರೆ ನಾನು ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡ್ದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇರ್ಸ್ ಹಾಕ್ತಿನಿ ಆಕಾ ಹಿಂಗೆಲ್ಲ ಮಾಡತ್ತಪ್ಪಲ್ಲ ಸುಳ್ಳು ಸುಳ್ಳು ಹೇಳಲ್ವ ಅಂತ ಹೇಳ ನನಗೇನ್ ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ

ಯಾರ್ದು ರಾಜರಾಜ್ ನಗರದ ಕೇಸ್ ಸಿಗಿದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಕತ್ತರ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಕತ್ತರ ಅದಕ್ಕೆ ಅಯ್ಯೋ ಮಾಯಾ ನೀನ್ ಜೀವ ಉಳಿದ್ರೆ ಓಕೆನಾಸಿ ದಟ್ಸ್ ಇಸ್ ಪರ್ಸನಲ್ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ಕಾಗಲ್ಲ ಅವರು ಉಳ್ಸಕ್ಕಾಗಲ್ಲ ಉಳ್ಸೋಕಾಗತ್ತೆ ಉಳ್ಸೋಕಾಗಲ್ಲ ಅಂತಲ್ಲ ಇಲ್ಲಿ ಸಮಸ್ಯೆ ಹೇಳ್ತೀನಿ ನನಗೆ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೆ ಕೂತರ್ತೀನಿ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಜಡ್ಜ್ಮೆಂಟ್ ಬರ್ಲಿ ಅದೇ ನನಗೆ ಫಸ್ಟ್ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನಿಂಗೆ ಏನ್ ಮಾಡ್ತೀಯ ಆಮೇಲೆ ಅವರೋ ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಯಾರತ್ರ ಬರ್ಲ ಲೈಫಲ್ಲಿ ನೀನ್ ಯಾರನ್ನೂ ಸೇರ್ಸಲ್ಲ ನಾನ್ ಯಾರತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಡೋ ಬಟ್ಟಮ್ಮ ನನ್ ಕತೆ ಬಿಟ್ಟಾಗ ನಾನು ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಹೇಳ್ತೀನಿ ಕೇಳಿ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನಾನ್ ಎಲ್ಲ ಇಟ್ಕೊಟ್ಟೆ ಅಂತ ಅನ್ಕೊಳಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗುತ್ತೆ ಒಂದ್ ಹದ್ನೈದು ಜನ ಹುಡುಗರಿದ್ರು ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಹೌಸ್ಕೊಂಡಿದ್ರು ಅದ್ ಏನೋ ಅನ್ ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಸುಮ್ನೆ ಇದೆ ಹಂಗೆ ಬಂದಿದ್ರಾ ಇಲ್ಲ ಕಾರನ್ನ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂಥರಾ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಎರಡ್ ಕಾಮಿನ್ ವೆಹಿಕಲ್ ಅಲ್ವಾ ಸ್ಕಾಟ್ಬ್ಯಾಗ್ ಇರ್ಬ್ಯಾ ಆ ತರ ವೆಹಿಕಲ್ ಇಲ್ಲಿ ಬಂದಿದ್ರ ಆಹ್ ನನಗ್ ಗೊತ್ತಿಲ್ಲ ಅಣ್ಣ ನಾ ನಾವೆಲ್ಲಾ ಬಟ್ ಇವನು ಇವ್ನು ಇವ್ನು ಬುಲೆಟ್ ಮಗನ್ಗೆ ಎಲ್ಲಾ ಗೊತ್ತಲ್ಲವಾ ಬುಲೆಟ್ ಮಗನ್ ಎಲ್ಲಾ ಗೊತ್ತು ಆದ್ರೆ ಈಗ ಏನು ಕೇಳಕ್ಕೊಬೇಡಿ ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ನೆ ದಯವಿಟ್ಟು ಈಗ ಈಗಿನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗತ್ತೆ ಯಾವುದು ಅವ್ರ ಎಸ್ ಪಿ ಸತತ ಫಾಲೋ ಅಪ್ ಮಾಡ್ತಾನಿದ್ದಾರೆ ನೀವು ನಾನು ಯೋಚನೆ ಮಾಡದೇ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಅಲ್ಲ ಪ್ರತಾಪ್ ನಾವ್ ಏನ್ ಕತ್ತ ಕನ್ಸರ್ಂಡು ಅವನು ಡ್ರ್ಯಾಗರ್ ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರ ಏನೋ ಅಂತ ಒಂದ್ ಎರಡು ಹೇಳ್ತಿ ಹೊಡೆದು ಏನೋ ಬಿಡು ಅಂತ ಅನ್ಕೋಬೋದಾಯ್ತು ಬಟ್ ಈ ಕಮ್ ಟು ವೆಪನ್ ಆಗಿಕ್ ಬಿಡೋದು ನಿಮ್ಗೆ ಏನ್ ಮಾಡುದು ಮಾಡಕ್ಕೆಲ್ಲ ನಾನ್ ಬಿಡ ಅಣ್ಣ ಅಂತ ಮಾಡ್ರಂತ ನಾನೇನ್ ಗೊತ್ತಾ ತಿರ್ಗಿ ಹೊಡೆದ್ ಬಿಡೋನು ನಾನು ಒಂಥರ ತಿಕ್ಲ್ ನನ್ ಮಗ ನನ್ ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು ನಿಮ್ ಬೈಲೇನ್ ಬೈ ಬೈಲೇನಾರು ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕೊಳ್ಳಿ ಬೈಕ್ ಎದ್ರಲ್ಲಿ ಮುಟ್ಟಕ್ಕೆಲ್ಲ ನನ್ಗೆಲ್ಲ ಅಲ್ಲ ಹಾಕಿಕ್ ಬಿಟ್ರೆ ಅಲ್ಲ ಡ್ರಾಗರ್ ಕುಡಿದ್ರೆ ಏಟ್ ಅಲ್ಲ ಕುಡಿದ್ರೆ ಏಟಲ್ಲಿ ಹಾಕಿಕ್ ಬಿಡಿದ್ರೆ ಏನ್ ಮಾಡ್ತೀಯಾ ಮಾಡಿ ಹಾಕಿ ಏನ್ ಮಾಡ್ತಾ ಇದ್ದೆ ಅವರು ನಿಮ್ ಶಕ್ ಸಮಸ್ಯೆ ಏನ್ ಗೊತ್ತಾ ನಿಮ್ಗೆ ಯೋಚನೆ ಮಾಡ್ತಾ ಇದ್ದೀವಿ